ಅದು ಕಾರಣ ಏನ್ ಕೊಡ್ತಾರೆ? ಅದು ವೈಯಕ್ತಿಕ ಕಾರಣ, ವೈಯಕ್ತಿಕ ಕಾರಣ ಅಂತ ಹೇಳ್ತಾರೆ. ಇನ್ವೆಸ್ಟಿಗೇಷನ್ ಆಗಿಲ್ಲ, ಏನು ಬಂದಿಲ್ಲ, ಕೋರ್ಟಿಗೆ ಏನೋ ರಿಪೋರ್ಟ್ ಕೊಟ್ಟಿಲ್ಲ, ಅಷ್ಟರೊಳಗೆ ಹೇಳ್ಬಿಡ್ತಾರ ಇದು ವೈಯಕ್ತಿಕ ಕಾರಣ. ಆ ನಿರಂಜನ್ ಪಾಟ್ ನಿರಂಜನ್ ಹಿರೇಮಠ ಯಾರು? ಕಾಂಗ್ರೆಸ್ಸಿನ ಕಾರ್ಪೊರೇಟರು. ಆತನ ಮನೆಗೆ ಹೋಗಿದ್ದೆ ನಾನು. ಆತ ಹೇಳ್ತಾರ, ನೋಡ್ರಿ ನಮ್ಮ ಕುಟುಂಬದ ಮರ್ಯಾದೆ ತೆಗೆದು ಬಿಟ್ರಿ ಇವರು ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಕಾಂಗ್ರೆಸ್ ಮುಖ್ಯಮಂತ್ರಿ ನಮ್ಮ ಕುಟುಂಬದ ಮರ್ಯಾದೆ ತೆಗೆದ್ರಿ ಅಂತ ಹೇಳ್ತಾರೆ, ವೈಯಕ್ತಿಕ ಅಂತ ಹೇಳ್ತಾರೆ. ನೀವು ಎಂತ ಮುಖ್ಯಮಂತ್ರಿ ಅನ್ನುವಂಥ ಮಾತನ್ನ ಅವತ್ತು ತಂದೆ ಹೇಳ್ತಾರೆ. ನಾನು ಅವತ್ತೇ ಕ್ವಶನ್ ಮಾಡಿದ್ದೀನಿ, ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ ನಾನು. ಆಯ್ತ್ರಪ್ಪ, ಇವತ್ತು ನೀವು ತಕ್ಷಣ ಕ್ಷಮಾಪಣೆ ಕೇಳಬೇಕು, ಆ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ರಿ, ವೈಯಕ್ತಿಕ ಕಾರಣ ಅಂತ ಹೇಳಿ. ನಿಮಗೇನು ಪೊಲೀಸ್ ಇನ್ವೆಸ್ಟಿಗೇಷನ್ ನಿಮ್ಗೆ ನೀವೇನ್ ಮಾಡಿಲ್ಲ, ನೀವು ಮಾಡ್ಲಾರ್ದ್ರೆ ಇವತ್ತು ಈ ರೀತಿ ಹೇಳುವಂತದ್ದು ಬಹಳ ಒಂದು ದೊಡ್ಡ ತಪ್ಪು ಮಾಡಿದ್ರಿ, ಅದಕ್ಕಾಗಿ ಕ್ಷಮಾಪಣೆ ಕೇಳಬೇಕು. ಅಷ್ಟೇ ಅಲ್ಲ, ನಾನು ಹೇಳಿದೆ ಸಿದ್ದರಾಮಯ್ಯನವರು ತಕ್ಷಣವೇ, ಡಿ ಕೆ ಶಿವಕುಮಾರ್ ತಕ್ಷಣವೇ ಅವರು ನೇಹಾ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನ ಹೇಳುವ ಕೆಲಸ ಮಾಡಿ ಮಾಡಲಿಲ್ಲ, ಇಲ್ಲಿವರೆಗೆ ಮಾಡಲಿಲ್ಲ. ಇವತ್ತು ಫೋನ್ ಮಾಡಿ ಅವ್ರ ತಂದೆಗೆ ಫೋನ್ ಮಾಡಿ ಸಾರಿ ಕ್ಷಮಾಪಣೆ ಅಂತ ಕೇಳ್ತಾರೆ ಸಿದ್ದರಾಮಯ್ಯ. ಮೊದಲೇ ಯಾಕೆ ಬರಲಿಲ್ಲ? ಬರ್ಬೇಕಾಗಿತ್ತಲ್ಲ ಮೊದಲೇ. ಪರಮೇಶ್ವರ್ ಕೇಳ್ತಾರೆ, ನನಗೆ ನನ್ನ ಕ್ಷಮಾಪಣೆ ತಪ್ಪಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಇಷ್ಟು ಯಾರೋ ಒಬ್ಬ ಹಿಂದೂ ಹುಡುಗಿ ಸತ್ತು ಹೋಗಿದ್ದಾಳೆ, ಮರ್ಡರ್ ಆಗಿದೆ, ಆಕಿನ ಬಗ್ಗೆ ಕಾಳಜಿ ಇಲ್ಲ ನಿಮಗೆ. ಅದೇ ಅಕಸ್ಮಾತ್ ವಯಸ್ಸು ವರ್ಷ ಅಂತ ಹೇಳಿ ಮುಸ್ಲಿಂ ಹುಡುಗಿ ಯಾರೋ ಒಬ್ಬ ಹಿಂದೂ ಹುಡುಗ ಮರ್ಡರ್ ಮಾಡಿದ್ರೆ ಆ ಮುಸ್ಲಿಂ ಕುಟುಂಬಕ್ಕೆ ತಕ್ಷಣ ಹೋಗ್ತಿದ್ರು ಸಿದ್ದರಾಮಯ್ಯ. ಇದು ನಾಚಿಕೆ ಬರ್ಬೇಕು ಇವರಿಗೆ, ಮುಖ್ಯಮಂತ್ರಿ ನಾಚಿಕೆ ಬರ್ಬೇಕು, ಇವರಿಗೆ ಉಪಮುಖ್ಯಮಂತ್ರಿ ನಾಚಿಕೆ ಬರ್ಬೇಕು. ಅಂಥವ್ರು ಡಿಪೆಂಡ್ ಮಾಡುವಂತ ಇಲ್ಲಿ ಕಾಂಗ್ರೆಸ್ಸಿನವರಿಗೆ ನಾಚಿಕೆ ಬರ್ಬೇಕು. ಜಿಲ್ಲೆಯಲ್ಲಿರುವಂತ ಕಾಂಗ್ರೆಸ್ ಅವರು ಮಾತಾಡ್ತಾರಲ್ಲ, ಮಹಿಳಾ ಮತ್ತು ಸಮಾಜ ಕಲ್ಯಾಣ, ಮಹಿಳೆಯರ ಬಗ್ಗೆ ಕಾಳಜಿನೇ ಇಲ್ಲ ಇವರಿಗೆ. ಅಲ್ಲಿ ಹೋಗಿ ಬಂದ್ರು, ಅಲ್ಲಿ ಬಂದು ಯಾವುದು ಎನ್ಕ್ವೈರಿ ಮಾಡಂತ ಹೇಳಿಲ್ಲ, ಏನಂತ ಹೇಳಿಲ್ಲ, ಏನೂ ಇಲ್ಲ, ಹೋಗಿ ನಮಸ್ಕಾರ ಮಾಡಿ ಬಂದ್ಬಿಟ್ರು. ಇದು ಇವರ ಒಂದು ತ- ಇದ ಅಲ್ಪಸಂಖ್ಯಾತರ ತುಷ್ಟೀಕರಣ. ಇದರಿಂದ ದೇಶ ಹಾಳಾಗ್ತಾ ಇದೆ. ಮತ್ತು ಇನ್ನೊಂದು ನಾನು ಹೇಳ್ತೀನಿ, ಕಾಂಗ್ರೆಸ್ನವ್ರು ಒಂದೇ ಒಂದು ನಾನು ಚಾಲೆಂಜ್ ಕೊಡ್ತೀನಿ. ಭಾರತೀಯ ಜನತಾ ಪಾರ್ಟಿ ಇದ್ದಾಗ ಗೋ ಹತ್ಯೆ ನಿಷೇಧ ಕಾನೂನು ತೊಗೊಂಬಂದ್ವಿ, ಗೋ ಹತ್ಯೆ ನಿಷೇಧ. ಭಾರತೀಯ ಜನತಾ ಪಾರ್ಟಿ ಇದ್ದಾಗ ನಾವೇನ್ ತೊಗೊಂಬಂದಿದ್ವಿ? ಮತಾಂತರ ನಿಷೇಧ ಕಾನೂನು ತೊಗೊಂಬಂದಿದ್ವಿ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹಳ ತರಾತುರಿಯಿಂದ ಆ ಕಾನೂನು ವಾಪಸ್ ತೆಗೆದುಕೊಳ್ಳುವಂಥದ್ದು ಪ್ರಾರಂಭ ಮಾಡಿದ್ರು. ಆಮೇಲೆ ಅಲ್ಲಿ ಒಳಗಿನ ಪ್ರತಿಭಟನೆ ಆಯ್ತು. ಅವಾಗ ಜನರ ಅಂಜಿ ಇವತ್ತು ಆ ಕಾನೂನು ವಾಪಸ್ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು ಒಂದು ಹಂತಕ್ಕೆ ಬಂದ್ರು. ನಾ ಇವತ್ತು ಕೇಳ್ತೀನಿ, ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಂದಾಗ ಕಾಂಗ್ರೆಸ್ ಅವರು ಬಂದು ಕೇಳ್ಬೇಕು ನಾವು, ಈ ಕಾನೂನು ಏನಿದಾವಲ್ಲ, ಮತಾಂತರ ನಿಷೇಧ, ಗೋಹತ್ಯೆ ನಿಷೇಧ, ಇವ್ರು ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳಿ ನೀವು ಬರೆದು ಕೊಟ್ಟು ಹೋಗ್ರಿ, ಆವಾಗ ನಿಮ್ಮ ಬಗ್ಗೆ ವಿಚಾರ ಮಾಡ್ತೀವಿ ಅಂತ ಹೇಳ್ಬೇಕು. ಆ ಧೈರ್ಯ ಅವ್ರಿಗಿಲ್ಲ. ಅಂದ್ರೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಂಥದ್ದು ಇದು ನಡೀತಾ ಇದೆ. ಈ ರೀತಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ತಾ ಇದೆ. ಇಂಥ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕು. ಅದು ಮೇ ಏಳನೇ ತಾರೀಕು ಬರುತ್ತೆ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಮುಖಾಂತರ, ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡುವ ಮುಖಾಂತರ ಇವತ್ತು ಈ ಭಾಗದ ಒಂದು ಅಭಿವೃದ್ಧಿಗೆ, ಇವತ್ತು ಬ- ಮಾದಾಯಿ ಬಗ್ಗೆ ಹೇಳಿದ್ರು, ಡೆಫಿನೆಟ್ಲಿ ಮಹದಾಯಿ ಬಗ್ಗೆ ಹೋರಾಟ ಮಾಡಿದಂತ ನಾ ವ್ಯಕ್ತಿ. ಆ ಕಳಸಾ ಬಂಡೂರಲ್ಲಿ ಒಂದ್ ಹನಿ ನೀರು ಕೊಡುದಿಲ್ಲ ಅಂತ ಹೇಳ್ತಿದ್ರು ಗೋವಾದವರು. ಇವತ್ತು ಟ್ರಿಬ್ಯುನಲ್ ಮುಂದೆ ಕಾನೂನು ಹೋರಾಟ ಮಾಡಿದ್ರಿಂದ ಇವತ್ತು ಹದಿಮೂರು ಟಿ ಎಂ ಸಿ ನೀರು ಮಹದಾಯಿಯಿಂದ ಇವತ್ತು ಕರ್ನಾಟಕ ಬರಬೇಕು ಅನ್ನುವಂತ ನಿರ್ಧಾರ ಆಗಿದೆ, ಕ್ಲಿಯರೆನ್ಸ್ ಆಗಿದೆ. ಇನ್ನು ಕೆಲವೊಂದು ತಾಂತ್ರಿಕ ಕಾರಣಗಳಿದಾವೆ. ನಿಮ್ಮ ಆಶೀರ್ವಾದದಿಂದ ಪಾರ್ಲಿಮೆಂಟ್ ಸದಸ್ಯ ಆದ್ಮೇಲೆ ನಾ ಮೊಟ್ಟ ಮೊದಲ ಮಾಡುವಂತ ಕೆಲಸ ಈ ಮಹದಾಯಿಯಿಂದ ಕಳಸಾಬಂಡೂರಿಂದ ಮಲಪ್ರಭಾಗೆ ನೀರು ಹರಿಯುವಂತ ಮಾಡುವಂತ ಮೊಟ್ಟ ಮೊದಲ ಕೆಲಸ ನಾನು ಮಾಡ್ತೇನೆ. ಮತ್ತು ನಾನೊಂದು ಪ್ರಮಾಣ ಇದೆ, ಇವತ್ತು ಈ ಒಂದು ಬೆಳಗಾವಿ ಕ್ಷೇತ್ರ ಯಾವ ರೀತಿ ಸುರೇಶ್ ಅಂಗಡಿ ಅವರು ನಮ್ಮ ಶಾಸಕರು, ನಾವಿಬ್ಬರು ಮಾಜಿ ಶಾಸಕರಿದ್ದಾರೆ, ಮೆಟಗುಡ್ಡವರು, ವಿಶ್ವನಾಥ್ ಪಾಟೀಲ್ ಇಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಎಲ್ಲರೂ ಕೂತ್ಕೊಂಡು ಇವತ್ತೇನು ಕೆಲಸ ಮಾಡಿದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಮತ್ತು ಒಂದು ಮಾತ್ರ ಹೇಳ್ತೀನಿ, ಇವತ್ತು ನೋಡಿ ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ ಮೂರು ಮಂದಿ ಫೈಟ್ ಮಾಡಿದ್ವಿ, ಈಗ ಎಲ್ಲಾರು ಕೂಡೇ ಬಂದಾರ. ಮತ್ತೆ ಇದು ಬರೀ ನಾವು ಒಂದೇ ಅವ್ರಿಗೆಲ್ಲ ಕಿವಿ ಮಾತು ಹೇಳ್ತೀನಿ, ಈಗ ಪಾರ್ಲಿಮೆಂಟ್ ಬಂದದ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕು, ಅದಕ್ಕೆ ನಾವು ಒಂದಾಗಿ ಬಂದಿವಿ ಅಂತ ಇಷ್ಟಕ್ಕೆ ಸೀಮಿತ ಇಲ್ಲ. ಮುಂದೆ ಬರುವಂತ ಎಲ್ಲಾ ಸಂದರ್ಭದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಜನರ ಕಡೆ ಬರ್ಬೇಕು. ಅವಾಗ ಈ ಬಿಜೆಪಿನ ಅಸೆಂಬ್ಲಿ ಎಲೆಕ್ಷನ್ ಸೋಲ್ಸಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಕಟಿಬದ್ಧ ನೀವು ಮೂರು ಮಂದಿ ಒಂದಾಗಿರಲ್ಲ.